ಬಂಡೆಗಿಂತಲೂ ಗಟ್ಟಿ ಸಿಎಂ ಸಿದ್ದರಾಮಯ್ಯ ಕುರ್ಚಿ, ಪಾಲನಹಳ್ಳಿ ಸಿದ್ದರಾಜು ಸ್ವಾಮೀಜಿ ಸ್ಫೋಟಕ ಭವಿಷ್ಯ. ಹೌದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುರ್ಚಿ ಬಂಡೆಗಿಂತಲೂ ಗಟ್ಟಿಯಾಗಿದೆ ಎಂದು ಪಾಲನಹಳ್ಳಿ ಮಠದ ಶ್ರೀ ಸಿದ್ದರಾಜು ಸ್ವಾಮೀಜಿ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಪಾಲನಹಳ್ಳಿ ಮಠದಲ್ಲಿ ಮಾತನಾಡಿದ ಸ್ವಾಮೀಜಿ, ಅಕ್ಟೋಬರ್ 28ರ ನಂತರ ರಾಜ್ಯದ ರಾಜಕೀಯ ತಿಕ್ಕಾಟ ಶುರುವಾಗಿ ಫೆಬ್ರವರಿ ತಿಂಗಳಲ್ಲಿ ಅಂತ್ಯವಾಗಲಿದೆ. ಏನೇ ತಿಕ್ಕಾಟ ಆದರೂ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿದಿರುವ ನಾಡದೊರೆಗೆ ಕಂಟಕ ಇಲ್ಲ ಎಂದು ಕಾಲಚಕ್ರದ ಭವಿಷ್ಯವಾಣಿ ಆಧಾರದ ಮೇಲೆ ಸ್ವಾಮೀಜಿ ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಸ್ವಾಮೀಜಿ ಭವಿಷ್ಯವಾಣಿ ಯಾವ ರೀತಿ ಅರ್ಥೈಸಬಹುದು ಎಂದರೆ, ಅಕ್ಟೋಬರ್ ತಿಂಗಳಲ್ಲಿ ರಾಜ್ಯ ಕ್ರಾಂತಿ ಶುರುವಾಗಲಿದೆ. ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸೇರಿದಂತೆ ಇನ್ನಿತರೆ ಯಾವುದೇ ಪ್ರಭಾವಿ ನಾಯಕರು ಸಿಎಂ ಕುರ್ಚಿಯನ್ನು ಕಸಿಯಲು ಪ್ರಯತ್ನಿಸಿದರೂ ಕಾಲಚಕ್ರದ ಪ್ರಕಾರ ಅದು ಅವರಿಗೆ ಫಲಪ್ರದ ಆಗುವುದಿಲ್ಲ ಎಂದು ಸ್ವಾಮೀಜಿ ವಿಶ್ಲೇಷಣೆ ನೀಡಿದ್ದಾರೆ. ಇನ್ನು ಪಾಲನಹಳ್ಳಿ ಸಿದ್ದರಾಜು ಸ್ವಾಮೀಜಿ ಅವರು ಪ್ರಸ್ತುತ ರಾಜಕೀಯ ಸನ್ನಿವೇಶಗಳನ್ನು ತುಂಬ ಸ್ವಾರಸ್ಯಕರವಾಗಿ ವಿಶ್ಲೇಷಣೆ ಮಾಡಿರುವುದನ್ನು ಈ ವಿಡಿಯೋದಲ್ಲಿ ನೋಡಿ.
ಸರ್ವರಿಗೂ ಶರಣು ಶರಣಾರ್ಥಿಗಳು. ಈ ಒಂದು ವಿಶ್ವಾವಸು ಸಂವತ್ಸರದ ಶುಭವಾದ ಈ ಸಂದರ್ಭದಲ್ಲಿ ಹೇಳುವುದೇನೆಂದರೆ, ಯುಗ ಯುಗಾಂತರದಲ್ಲಿ ಬಂದಿರತಕ್ಕಂಥದ್ದು ಜ್ಞಾನ ಭವಿಷ್ಯತ್ ಪದವಿಗಳು, ಭೂತಕಾಲ, ಭವಿಷ್ಯತ್ ಕಾಲ, ವರ್ತಮಾನ ಕಾಲ, ತ್ರಿಕಾಲಗಳು ಕೂಡ ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥದ್ದು. ಅದರಲ್ಲಿ ಕಾಲಚಕ್ರವು ಕೂಡ ಕಾಲವನ್ನು ಅನುಗುಣಾನುಸಾರವಾಗಿ ಮಾನವ ಮೌಲ್ಯಗಳನ್ನು, ರಾಜಕೀಯದ ವ್ಯತ್ಯಾಸಗಳನ್ನು ಮತ್ತು ಮಾನವರ ಎಲ್ಲ ಜೀವಜಂತುಗಳ ಪ್ರಕೃತಿಯ ಪರಿಸರದ ಸಮಾಗತ್ವವನ್ನು ತಿಳಿಸ್ತಕ್ಕಂಥದ್ದು, ಯಾವ್ಯಾವ ಕಾಲಘಟ್ಟದಲ್ಲಿ ಏನೇನು ಆಗುತ್ತೆ ಎನ್ನುವಂಥದ್ದನ್ನು ತಿಳಿಸ್ತಕ್ಕಂಥದ್ದು. ಕಾಲಚಕ್ರವು ಕೂಡ ಮಹಾಭೂತಕಾಲ, ಭವಿಷ್ಯಕಾಲ, ವರ್ತಮಾನ ಕಾಲಗಳನ್ನು ತಿಳಿಸ್ತಕ್ಕಂಥದ್ದು. ಇದರಲ್ಲಿ ಅಪೂರ್ವವಾಗಿರ್ತಕ್ಕಂತಹ ಸಂಗತಿ ಏನೆಂದರೆ, ಈ ವರ್ಷದ ಕಾಲಚಕ್ರದ ಒಂದು ವಿಭಿನ್ನವಾಗಿರ್ತಕ್ಕಂತಹ ಪರಿಸ್ಥಿತಿಯನ್ನು ನಾವು ಅವಲೋಕನ ಮಾಡಿ ಯೋಚಿಸಿ ನೋಡಿದಾಗ, ಈಗಿನ ಈ ವಿಶ್ವಾಸ ಸಂವತ್ಸರದಲ್ಲಿ ರಾಜಕೀಯದ ಸಮನ್ವಯಗಳು ಹೇಗಿರುತ್ತೆ, ಈಗ ಈ ರಾಜ್ಯದ ಏನು ರಾಜಕೀಯದ ರಾಜ ನೀತಿ ಧರ್ಮದ ಪ್ರಬಲ್ಯ ರಾಜಕಾರಣಿಗಳು ಏನೆಲ್ಲ ಏನು ವ್ಯತ್ಯಾಸ ಆಗುತ್ತೆ ಎಂಬತಕ್ಕಂಥದ್ದನ್ನ ಸೂಚಿಸುವಂತಹ ಅನೇಕ ಕಾಲಚಕ್ರಗಳ ವಿನಿಮಯ ಇದೆ. ಆ ಯಕ್ಷಿಣಿ ತಾರದಲ್ಲಿ ಬರುತ್ತೆ. ಇದನ್ನು ಅನೇಕ ಗುರು ಹಿರಿಯರು ಹೇಳಿಕೊಟ್ಟಂಥದ್ದು ಕಾಲಚಕ್ರವೂ ಕೂಡ ಹೇಳುತ್ತೆ. ಈಗ ಒಂದು ಉದಾಹರಣೆ ನಾವು ಹೇಳುವುದಾದರೆ, ಅಕ್ಟೋಬರ್ 28ರಿಂದ ಫೆಬ್ರವರಿ 14ನೇ ತಾರೀಕಿನವರೆಗೂ ಕೂಡ ರಾಜಘರ್ಷಿತಂ ರಾಜಕೀಯ ವ್ಯತ್ಯಾಸಮಯದಲ್ಲಿ ಒಂದಿಷ್ಟು ಆಯಾಯ ಕಾಲಘಟ್ಟದ ಪರಿಸ್ಥಿತಿಯಲ್ಲಿ ಆಯಾಯ ರಾಶಿಯ ಅನುಗುಣದ ಸಂಕೇತವನ್ನು ನಾವು ನೋಡಿದಾಗ ಅಕ್ಟೋಬರ್ 28ರಿಂದ ಫೆಬ್ರವರಿವರೆಗೂ ಕೂಡ ವ್ಯತ್ಯಾಸ ಆಗುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳುತ್ತೆ.
ಏನು ವ್ಯತ್ಯಾಸ ಆಗುತ್ತೆ? ಭಾವನೆಗಳಿಂದ ವ್ಯತ್ಯಾಸ ಆಗುತ್ತಾ, ಅಥವಾ ಮುಖಾಮುಖತ್ವದಲ್ಲಿ ವ್ಯತ್ಯಾಸ ಆಗುತ್ತಾ, ಅಥವಾ ಅಧಿಕಾರದ ವ್ಯತ್ಯಾಸೀಕರಣಗಳಲ್ಲಿ ವ್ಯತ್ಯಾಸ ಆಗುತ್ತಾ? ಇದೆಲ್ಲವೂ ಕೂಡ ಯೋಚಿಸಿ ನೋಡಿದಾಗ ವ್ಯತ್ಯಾಸ ಆಗುತ್ತೆ. ಆದರೆ ಫೆಬ್ರವರಿ ಕಳೆದ ನಂತರ ಮತ್ತೆ ಅದೇ ಸ್ಥಿತಿಯು ಕೂಡ ಮುಂದುವರಿಯುತ್ತೆ ಅಂತಲೂ ಕೂಡ ಹೇಳುತ್ತೆ. ಈ 4 ತಿಂಗಳಲ್ಲಿ ವ್ಯತ್ಯಾಸವಾಗಿರ್ತಕ್ಕಂಥದ್ದು ಅದೇ ಸ್ಥಿತಿಯಲ್ಲೂ ಕೂಡ ಮುಂದುವರಿಯುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಯಾವ ಆಧಾರದಲ್ಲಿ ಹೇಳುತ್ತೆ ಅದು? ಗುರು, ಶುಕ್ರ ಮತ್ತು ಶನೇಶ್ಚರ, ಕರ್ಮಫಲದಾಯಕನಾಗಿರ್ತಕ್ಕಂತಹ ಶನೇಶ್ಚರ ಉಚ್ಚ ಸ್ಥಾನದಲ್ಲಿ ಯಾವಾಗಿರುತ್ತಾನೋ ಆ ಉಚ್ಚ ಸ್ಥಾನದಲ್ಲಿದ್ದಾಗ ಅಧಿಕಾರದ ಇಡೀ ಜಗತ್ತೆಲ್ಲವನ್ನು ಕೂಡ ತನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ಅಧಿಕಾರ ಮಾಡುವಂತಹ ಗುಣತತ್ವಗಳಿರಬೇಕಾಗಿದ್ರೆ ದೊಡ್ಡ ದೊಡ್ಡ ಕಲಾವಿದರಿರಬಹುದು, ದೊಡ್ಡ ದೊಡ್ಡ ರಾಜಕಾರಣಿಗಳಿರಬಹುದು, ಅನೇಕ ಪ್ರಪಂಚವನ್ನೇ ತನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ರಾಜ್ಯಭಾರ ಮಾಡತಕ್ಕಂಥ ಅಧಿಕಾರ ಚುಕ್ಕಾಣಿ ಬರಬೇಕಾಗಿದ್ರೆ ಶನೇಶ್ಚರನ ಉಚ್ಚಸ್ಥಾನ, ಗುರುವಿನ ಉಚ್ಚಸ್ಥಾನ, ಶುಕ್ರನ ಬಲಡ್ಯವಿದ್ದಾಗ ಅದು ಅನೇಕ ಲಕ್ಷಾಂತರ ಕೋಟ್ಯಾಂತರ ನಮ್ಮ ಪ್ರಜಾಪ್ರಭುತ್ವದ ಏನು ಡೆಮೋಕ್ರಸಿ ಅಂತ ಏನು ಹೇಳ್ತೀವೋ, ಪ್ರಜಾಪ್ರಭುತ್ವದ ಪ್ರಜೆಗಳು ಅಥವಾ ರಾಜಕಾರಣಿಗಳು ಏನೇ ತಂತ್ರಗಳನ್ನು ಮಾಡಿದರೂ ಕೂಡ ಅದು ಸಿದ್ಧಿಸುವುದಿಲ್ಲ, ಬಲಡ್ಯವಾಗುತ್ತೆ ಅಂತ ಹೇಳುತ್ತೆ. ಅವರೇನಾದರೂ ನೀಚ ಸ್ಥಾನವಿದ್ದಾಗ ಅನೇಕ ರಾಜಕಾರಣಿಗಳು ನೂರಾರು ಜನರು ಸಪೋರ್ಟ್ ಆಗಿದ್ರು, ಪ್ರಜಾಪ್ರಭುತ್ವದಲ್ಲಿರುವಂತಹ ಪ್ರಜೆಗಳು ಕೂಡ ಈ ರಾಜನೇ ಬೇಕಾ ಅಂತ ಅಂದ್ರೂ ಕೂಡ ಅದು ನಿಲ್ಲಲ್ಲ ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಇದೆಲ್ಲವೂ ಕೂಡ ಕರ್ಮಫಲದಾಯಕನಾಗಿರ್ತಕ್ಕಂತಹ ಶನೇಶ್ಚರನ ಉಚ್ಚ ಮತ್ತು ನೀಚ ಸ್ಥಾನದ ಆಧಾರದಲ್ಲಿ ನೋಡಿದಾಗ ನವೆಂಬರ್ನಿಂದ ಅಂತಲೂ ಕೂಡ ಸ್ವಲ್ಪ ಘರ್ಷಣೆಗಳ ಪ್ರಾರಂಭ ಆಗುತ್ತೆ, ಫೆಬ್ರವರಿಗೆ ಅಂತ್ಯ ಆಗುತ್ತೆ. ಆದರೂ ಕೂಡ ಅಂತ್ಯ ಆಗುವುದರೊಳಗಾಗಿ ಕಠಿಣವಾಗಿರ್ತಕ್ಕಂಥ ಸ್ಥಾನ ಪಲ್ಲಟ ಆಗುವುದಿಲ್ಲ ಅಂತ ಹೇಳುತ್ತೆ. ಸ್ಥಾನ ಪಲ್ಲಟ ಆಗುವುದಿಲ್ಲ ಅಂತ ಹೇಳುತ್ತೆ. ಅದು ಕಾಲಚಕ್ರದ ಅಧ್ಯಯನದ ಪೂರ್ವಕವಾಗಿ. ಹಾಗಾಗಿ ಅದೇ ರೀತಿಯಾಗಿ ಈ ಪ್ರಾಕೃತಿಕ ನಿಘಂಟಿನಲ್ಲಿ ಅಕ್ಟೋಬರು 14ರಿಂದ ಜನವರಿ 4ನೇ ತಾರೀಕುವರೆಗೂ ವಿಪರೀತವಾಗಿರ್ತಕ್ಕಂತಹ ದಕ್ಷಿಣ ದಿಕ್ಕಿನಲ್ಲಿ, ಅಂದರೆ ಅನೇಕ ದೇಶಗಳಿರಬಹುದು, ವಿಪರೀತವಾಗಿರ್ತಕ್ಕಂತಹ ಅನಾಹುತಗಳು ಗಾಳಿ ಮತ್ತು ನೀರಿನಿಂದ ಆಗುವ ಸಾಧ್ಯತೆ ಇದೆ ಅಂತ ಕಾಲಚಕ್ರ ಹೇಳಿದೆ. ಇದರಲ್ಲಿ 26% ದಕ್ಷಿಣ ದಿಕ್ಕಿನ ಕಡೆ ನಾಶವಾಗುವಂತಹ ಜೀವಕೋಟಿಗಳು, ಜೀವಬಂಧುಗಳೆಲ್ಲವೂ ಕೂಡ ನಾಶವಾಗುವ ಸಾಧ್ಯತೆ ಇದೆ ಅಂತ ಕಾಲಚಕ್ರದ ಆಧಾರದ ಮೇಲೆ ಕೊಟ್ಟಿರ್ತಕ್ಕಂಥದ್ದು ಯಕ್ಷಿಣಿ ತಾರಿಣಿ ವಿದ್ಯೆಯಲ್ಲಿ ಹೇಳುತ್ತೆ. ಹಾಗಾಗಿ ಇದನ್ನು ನಾವೆಲ್ಲರೂ ಕೂಡ ಸಮಾಗತ್ವದಲ್ಲಿ ಭಾವನೆ ಮತ್ತು ನಿಷ್ಠೆ ಪರಾಕಷ್ಠೆಗಳ ವೃತ್ತದಲ್ಲಿ ಹೋದಾಗ ಪ್ರಕೃತಿ ಒಳಿತು ಮಾಡಬಹುದು ಅಂತಕ್ಕಂಥ, ನಾವು ಪ್ರಕೃತಿ ನಾವೇ ಹೆಂಗೆ ಉಳಿಸ್ಕೊಂಡು ಹೋಗ್ತೀವೋ ಪ್ರಕೃತಿ ನಮಗೆ ಅದೇ ರೀತಿ ಸಪೋರ್ಟ್ ಮಾಡುತ್ತೆ, ಆಶೀರ್ವಾದ ಕೊಡುತ್ತೆ ಅಂತ ಆದರೂ ನಾನಾದರೂ ಬಯಸ್ತೀನಿ.